ವೀಕ್ಷಕರೇ ನಮಸ್ಕಾರ. ಇಡೀ ಜಗತ್ತು ಭಾರತದ ಮೇಲೆ ವಿಶ್ವಾಸ ಬಿಟ್ಟಿದ್ದಾದರೂ ಯಾಕೆ ರಷ್ಯಾ ಉಕ್ರೇನ್ ಯುದ್ಧ ನಿಂತು ಹೋಗುತ್ತಾ? ಶಾಂತಿ ಸಂಧಾನ ಸೂತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಯಶಸ್ವಿಯಾಗ್ತಾರಾ? ವೀಕ್ಷಕರೇ, ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ಆರಂಭವಾಗಿ 2 ವರ್ಷಗಳು ಕಳೆದಿವೆ. ಸುಮಾರು ಈ ಯುದ್ಧದಲ್ಲಿ 2 ಲಕ್ಷಕ್ಕೂ ಅಧಿಕ ಜನರು ಮರಣವನ್ನಪ್ಪಿದ್ದಾರೆ. ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಇಲ್ಲಿ ನಷ್ಟವಾಗಿದೆ. ಕಟ್ಟಡಗಳು ಧ್ವಂಸಗೊಂಡಿವೆ. ಬಹುತೇಕ ಯುರೋಪ್ ಮತ್ತು ಜಗತ್ತಿನ ಹಲವು ರಾಷ್ಟ್ರಗಳು ಈ ಎರಡೂ ದೇಶಗಳ ಯುದ್ಧದಿಂದ ನಷ್ಟ ಅನುಭವಿಸಿವೆ. ಆದರೂ ಇಲ್ಲಿವರೆಗೂ ಕೂಡ ಯುದ್ಧ ಆರಂಭವಾಗಿ 2 ವರ್ಷ ಕಳೆದರೂ ಕೂಡ ಅದು ತಹಬದಿಗೆ ಬಂದಿಲ್ಲ. ಆದರೆ ಈ ಎರಡು ದೇಶಗಳ ನಡುವಿನ ಯುದ್ಧಕ್ಕೆ ಶಾಂತಿ ಸಂಧಾನದ ಮೂಲಕ, ಶಾಂತಿ ಒಪ್ಪಂದದ ಮೂಲಕ ಬ್ರೇಕ್ ಹಾಕಬೇಕನ್ನುವ ಭಾರತದ ಪ್ರಯತ್ನಕ್ಕೆ ಈಗ ಎಲ್ಲೆಡೆ ಮನ್ನಣೆ ಸಿಗತೊಡಗಿದೆ. ಈ ನಿಟ್ಟಿನಲ್ಲಿ ರಷ್ಯಾದಲ್ಲಿ ನಡೆಯುವಂಥ ಬ್ರಿಕ್ಸ್ ಸಮಾವೇಶದಲ್ಲಿ, ಅಂದರೆ ರಷ್ಯಾದಲ್ಲಿ ನಡೆಯುತ್ತಿರುವ ಬ್ರಿಕ್ಸ್ ಸಮಾವೇಶ ಅಂದರೆ ಭದ್ರತಾ ಸಲಹೆಗಾರರ ಸಮಾವೇಶದಲ್ಲಿ ಭಾಗವಹಿಸಲು ಭಾರತ ಭದ್ರತಾ ಸಲಹೆಗಾರರಾಗಿರ್ತಕ್ಕಂಥ ಅಜಿತ್ ದೋವಲ್ ಅವರು ರಷ್ಯಾಕ್ಕೆ ತೆರಳಲಿದ್ದಾರೆ. ಈ ಒಂದು ಸಮಾವೇಶದಲ್ಲಿ, ಈ ಒಂದು ಶೃಂಗಸಭೆಯಲ್ಲಿ, ಈ ಒಂದು ಸಭೆಯಲ್ಲಿ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಶಾಂತಿ ಸಂಧಾನಕ್ಕೆ ಶರ ಬರೆಯಲಿದ್ದಾರೆ ಎಂಬ ಮಾತುಗಳು ಕೂಡ ಹರಿದಾಡ್ತಿವೆ. ಯಾಕಂದರೆ ಕಳೆದ ಒಂದು ತಿಂಗಳಲ್ಲಿ ನಡೆದಂಥ ಬೆಳವಣಿಗೆಗಳು ಭಾರತವೇ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಿಲುಗಡೆಗೆ ಶಾಂತಿ ಸಂಧಾನದ ಮೂಲಕ ಶಾಂತಿ ದೂತನಾಗಬಹುದು ಎಂಬ ಜಗತ್ತಿನ ಅನೇಕ ರಾಷ್ಟ್ರಗಳು ಕೂಡ ಒಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವು. ಅದರಲ್ಲಿ ವಿಶೇಷವಾಗಿ ಇಟಾಲಿಯ ಪ್ರಧಾನಿಯಾಗಿರ್ತಕ್ಕಂಥ ಜಾರ್ಜ್ ಮೆಲೋನಿ ಮತ್ತಿತರ ರಾಷ್ಟ್ರಗಳು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಮಧ್ಯಸ್ಥಿಕೆ ವಹಿಸಬೇಕು ಎಂಬ ಆಗ್ರಹವನ್ನು ಮಾಡಿದರು. ಈ ನಿಟ್ಟಿನಲ್ಲಿ ಕಳೆದ ತಿಂಗಳು ರಷ್ಯಾ ಮತ್ತು ಕಳೆದ ವಾರವಷ್ಟೇ ಉಕ್ರೇನ್ಗೆ ಭೇಟಿ ನೀಡಿದ್ದಂಥ ಪ್ರಧಾನಿ ನರೇಂದ್ರ ಮೋದಿ ಅವರು ಇದು ಯುದ್ಧಕ್ಕೆ ಸಕಾಲವಲ್ಲ, ಯುದ್ಧ ನಡೆಸುವುದಕ್ಕೆ ಇದು ಕಾಲವಲ್ಲ, ನಾವು ಯಾವುದೇ ರಾಷ್ಟ್ರದ ಪರವಲ್ಲ, ಶಾಂತಿಯ ಪರ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅದಾದ ಬಳಿಕ ರಷ್ಯಾದ ಅಧ್ಯಕ್ಷರಾಗಿರ್ತಕ್ಕಂಥ ವ್ಲಾಡಿಮಿರ್ ಪುಟಿನ್ ಅವರು ಈ ಎರಡು ದೇಶಗಳ ನಮ್ಮ ನಡುವೆ ನಡೀತಕ್ಕಂಥ ಯುದ್ಧವನ್ನು ಬಗೆಹರಿಸುವುದಕ್ಕೆ, ಶಾಂತಿ ಸಂಧಾನದ ಟೇಬಲ್ಗೆ ತರುವುದಕ್ಕೆ ಭಾರತ ಮಾತ್ರ ಇಲ್ಲಿ ವಿಶ್ವಾಸಾರ್ಹ ರಾಷ್ಟ್ರ ಅಂತ ಕಳೆದ 3-4 ದಿನಗಳಿಂದ ಮಾತ್ರ ಹೇಳಿದ್ದು. ಈ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಶಾಂತಿ ಮಾತುಕತೆಯ ಪ್ರಕ್ರಿಯೆಗಳು ಈಗ ಜೋರಾಗಿ ನಡೆದಿವೆ. ಈ ನಿಟ್ಟಿನಲ್ಲಿ ಭಾರತ ಭದ್ರತಾ ಸಲಹೆಗಾರ ಆಗಿರ್ತಕ್ಕಂಥ ಅಜಿತ್ ದೋವಲ್ ಅವರು ರಷ್ಯಾಕ್ಕೆ ತೆರಳುತ್ತಿದ್ದು ಈ ಒಂದು ನಡೆ ಐತಿಹಾಸಿಕವಾಗಿದೆ. ಒಂದು ವೇಳೆ ಶಾಂತಿ ಪ್ರಕ್ರಿಯೆ, ಸಂಧಾನದ ಪ್ರಕ್ರಿಯೆಯ ಮೂಲಕ ಎರಡು ರಾಷ್ಟ್ರಗಳ ನಡುವಿನ ಯುದ್ಧ ನಿಲ್ಲಿಸುವಲ್ಲಿ ಭಾರತ ಯಶಸ್ವಿ ಆದರೆ ಜಗತ್ತಿನಲ್ಲಿ ಜಾಗತಿಕವಾಗಿ ಭಾರತಕ್ಕೆ ಸಿಗುವ ಮನ್ನಣೆ ಅತಿ ದೊಡ್ಡ ಮನ್ನಣೆ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಜಗತ್ತಿನ ಎಲ್ಲ ರಾಷ್ಟ್ರಗಳು, ಅದರಲ್ಲೂ ವಿಶೇಷವಾಗಿ ರಷ್ಯಾ ಯಾವುದೇ ದೇಶವನ್ನು ನಂಬುವಂಥ ಸ್ಥಿತಿಯಲ್ಲಿಲ್ಲ. ಯಾಕಂದರೆ ನ್ಯಾಟೋ ಮತ್ತು ಯುರೋಪಿಯನ್ ಕಂಟ್ರಿಗಳು, ಅಮೇರಿಕ ಕೂಡ ಉಕ್ರೇನ್ ಪರವಾಗಿ ನಿಂತಿದ್ದರಿಂದ ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ಈ ಯುದ್ಧದ ಪರಿಣಾಮ ರಷ್ಯಾದ ಮೇಲೆ ಯುರೋಪಿಯನ್ ಕಂಟ್ರಿಗಳು ಸೇರಿ ಅಮೆರಿಕ ನಿರ್ಬಂಧವನ್ನು ಹೇರಿವ ಇಂಥ ಪರಿಸ್ಥಿತಿಯಲ್ಲಿ ರಷ್ಯಾಕ್ಕೆ ಸಹಾಯ ಮಾಡಿದ್ದು, ಪರೋಕ್ಷವಾಗಿ ನೆರವಾಗಿದ್ದು ಭಾರತ. ಯಾಕಂದರೆ ನಿರ್ಬಂಧದ ಸಮಯದಲ್ಲೂ ಕೂಡ ರಷ್ಯಾದಿಂದ ತೈಲವನ್ನು ಆಮದು ಮಾಡಿಕೊಳ್ಳುವ ಮೂಲಕ ರಷ್ಯಾದ ಬೆಂಬಲಕ್ಕೆ ನಿಂತಿತ್ತು ಮತ್ತು ಕಳೆದ ನಾಲ್ಕೈದು ದಶಕಗಳಿಂದ ರಷ್ಯಾದ ಬೆಂಬಲಕ್ಕೆ ಭಾರತ, ಭಾರತದ ಬೆಂಬಲಕ್ಕೆ ರಷ್ಯಾ ಇರುವುದರಿಂದ, ಈ ಎರಡೂ ದೇಶಗಳ ನಡುವೆ ಸ್ನೇಹ ಸಂಬಂಧ ಉತ್ತಮ ಸ್ಥಿತಿಯಲ್ಲಿರುವುದರಿಂದ ಮತ್ತು ಎರಡೂ ದೇಶಗಳು, ಅದರಲ್ಲೂ ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ವಿಶ್ವಾಸಾರ್ಹ ವ್ಯಕ್ತಿ ಅಂತ ನಂಬಿರುವುದರಿಂದ, ಹೀಗಾಗಿ ಭಾರತವೇ ಮಧ್ಯಸ್ಥಿಕೆ ವಹಿಸಲಿ, ಭಾರತದ ಮಧ್ಯಸ್ಥಿಕೆಯಲ್ಲಿ ಶಾಂತಿ ಸಂಧಾನ ಪ್ರಕ್ರಿಯೆಗಳು ನಡೆಯಲಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ರು. ಈ ಹೇಳಿಕೆ ಬೆನ್ನಲ್ಲೇ ಇಂದಿನಿಂದ ರಷ್ಯಾದಲ್ಲಿ ಭದ್ರತಾ ಸಲಹೆಗಾರರ ಬ್ರಿಕ್ಸ್ ಸಮಾವೇಶ ಆರಂಭಗೊಂಡಿದೆ. ವಿದೇಶಾಂಗ ನೀತಿಯನ್ನು ಹೊಂದಿರತಕ್ಕಂಥ ಭಾರತದ ಮೇಲೆ ಇಡೀ ಜಗತ್ತು ಒಂದು ವಿಶ್ವಾಸವನ್ನು ಇರಿಸಿದೆ, ಒಂದು ಭರವಸೆಯನ್ನು ಇರಿಸಿದೆ. ಅದೇ ರೀತಿ ಯುದ್ಧದ ಭಾಗವೇ ಆಗಿದ್ದ ಯುರೋಪಿಯನ್ ಕಂಟ್ರಿಗಳು ಮತ್ತು ಅಮೆರಿಕದ ಕುಮ್ಮಕ್ಕಿನಿಂದಾಗಿ ಈ ಯುದ್ಧ ಇಂಥದ್ದೊಂದು ಸ್ಥಿತಿಗೆ ತಲುಪಿದ್ದರಿಂದ ಇಡೀ ಜಗತ್ತಿನ ದೇಶಗಳು ಈ ರಾಷ್ಟ್ರಗಳ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿಲ್ಲ. ಹೀಗಾಗಿ ಭಾರತವೇ ನಂಬಿಕಸ್ಥ ರಾಷ್ಟ್ರವಾಗಿರೋದ್ರಿಂದ ಶಾಂತಿ ಪ್ರಕ್ರಿಯೆಗೆ ಒಂದು ಮಧ್ಯಸ್ಥಿಕೆ ವಹಿಸಲಿ ಅಂತ ರಷ್ಯಾದಿಂದ ಒಂದು ಪ್ರಸ್ತಾಪ ಬಂದಿದ್ದರಿಂದ ಭಾರತ ಇಂಥದ್ದೊಂದು ನಡೆ ಇಟ್ಟಿದೆ. ಕೊಂಡಂತೆ ಯಶಸ್ವಿಯಾಗಿ ಎರಡು ರಾಷ್ಟ್ರಗಳ ನಡುವಿನ ಈ ಯುದ್ಧವನ್ನು ನಿಲ್ಲಿಸಿದ್ರೆ ಭಾರತದ ಐತಿಹಾಸಿಕ ಸಾಧನೆಯಾಗುವುದಂತೂ ಗ್ಯಾರಂಟಿ.